Hello friends, welcome back to new video. Satya serial ನಿನ್ನೆ ಸಂಚಿಕೆಯಲ್ಲಿ ಏನಾಯಿತು ಎಂಬುದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ಸತ್ಯ serial ಸತ್ಯ ಕನಸಿಗೆ ಅಡ್ಡೆ ಅತ್ತೆ ಅಡ್ಡಗಾಲು, ದಿವ್ಯ ಆರ್ಭಟಕ್ಕೆ ಬ್ರೇಕ್ ಹಾಕುವವರು ಯಾರು? ಸೀತಾಗೆ ತನ್ನ ಸೊಸೆ ಸತ್ಯಳನ್ನು ಕಂಡರೆ ಬಹಳ ಅಚ್ಚುಮೆಚ್ಚು. ಸತ್ಯ ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಏನಾದರೂ ಒಂದು ಅರ್ಥ ಇರುತ್ತದೆ ಎಂದು ಸೀತಮ್ಮ ನಂಬಿಕೊಂಡಿರುತ್ತಾರೆ. ಅದೇ ರೀತಿ ಸತ್ಯ ಕೂಡ ಸೀತಮ್ಮನ ನಂಬಿಕೆಯನ್ನು ಯಾವತ್ತೂ ಕೂಡ ಹುಸಿ ಮಾಡಿದವಳಲ್ಲ. ಇದೀಗ ಸತ್ಯಗೆ ಪೊಲೀಸ್ ಕೆಲಸ ಸಿಕ್ಕಿದೆ. ಸೀತಾ ಗುರುಗಳ ಮಾತನ್ನು ಕೇಳಿ ಬಹಳ ಆತಂಕಕ್ಕೆ ಒಳಗಾಗಿದ್ದಾಳೆ. ಹೌದು, ನನ್ನ ಸೊಸೆ ಪೊಲೀಸ್ ಕೆಲಸಕ್ಕೆ ಹೋದರೆ ಆಕೆಯ ಜೀವಕ್ಕೆ ಅಥವಾ ಕುಟುಂಬಕ್ಕೆ ತೊಂದರೆ ಆಗುತ್ತದೆ ಎನ್ನುವ ನಿಟ್ಟಿನಲ್ಲಿ ಸೀತಮ್ಮ ಸತ್ಯ ಕೆಲಸಕ್ಕೆ ಹೋಗುವುದು ಬೇಡ ಎಂದು ಖಡಾಖಂಡಿತವಾಗಿ ಹೇಳುತ್ತಾಳೆ. ಇದನ್ನು ಕೇಳಿದ ಸತ್ಯಕ್ಕೆ ಬಹಳ ಬೇಸರ ಆಗುತ್ತದೆ. ಆದರೆ ಆಕೆ ಮಾತ್ರ ಅತ್ತೆಯ ಬಳಿ ಬಂದು ನಾನು ಪೊಲೀಸ್ ಕೆಲಸಕ್ಕೆ ಹೋಗುತ್ತೇನೆ ಎಂದು ಪರ್ಮಿಷನ್ ಕೇಳುತ್ತಾಳೆ. ಗುರುಗಳು ಹೇಳಿದ ಮಾತನ್ನು ಧಿಕ್ಕರಿಸಿ ಹೋಗುವುದು ಸರಿಯಲ್ಲ, ಆದ ಕಾರಣ ನೀನು ಕೆಲಸಕ್ಕೆ ಹೋಗುವುದು ಬೇಡ ಎಂದು ಸೀತೆ ಹೇಳುತ್ತಾಳೆ. ಸತ್ಯ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತಾಳೆ. ಇದನ್ನೆಲ್ಲ ನೋಡಿದ ಕಾರ್ತಿಕ್ ಸತ್ಯ ಹಾಗೂ ಅಮ್ಮನ ರೀತಿಯ ಜೋಡಿ ಇರುವುದಕ್ಕೆ ಸಾಧ್ಯವಿಲ್ಲ, ಅತ್ತೆಗೆ ನೋವು ಆಗಬಾರದು ಎಂದು ಸೊಸೆ, ಸೊಸೆಗೆ ಏನೂ ಆಗಬಾರದು ಎಂಬ ಕಾಳಜಿ ಅತ್ತೆಗೆ, ಇವರಿಬ್ಬರು ಹೀಗೆಯೇ ಇರಲಿ ಎನ್ನುತ್ತಾನೆ. ಇದನ್ನು ಕೇಳಿದ ಸೀತಾ ಖುಷಿಯಾಗುತ್ತದೆ. ಇನ್ನು ಸತ್ಯಗೆ ಮಾತ್ರ ತನ್ನ ಕನಸು ಕನಸಾಗಿಯೇ ಉಳಿದು ಬಿಟ್ಟಿತ್ತು ಎನ್ನುವ ಕೊರಗು ಇರುತ್ತದೆ. ಇತ್ತ ಬಾಲ ಹಾಗೂ ದಿವ್ಯ ಬದುಕಿನಲ್ಲಿ ಬಿರುಗಾಳಿ ಮೂಡಿದೆ. ಮನೆ ಬಿಟ್ಟು ಹೋಗಿದ್ದ ದಿವ್ಯ ಇದೀಗ ಮನೆಗೆ ವಾಪಸ್ ಬಂದಿದ್ದಾಳೆ. ದಿವ್ಯಳ ತಾಯಿ ಮನೆಗೆ ಬರಬೇಡ ಎಂದಾಗ ಮನೆಯಲ್ಲಿಯೇ ಎರಡು ಭಾಗ ಮಾಡಿದ್ದಾಳೆ. ದಿವ್ಯ ದುರಹಂಕಾರಕ್ಕೆ ಇದೀಗ ಬಾಲನ ಜೀವನ ಹಾಳಾಗಿದೆ. ನನಗೆ ಈ ಮನೆಯಲ್ಲಿ ಇರುವ ಹಕ್ಕಿದೆ, ನಿನ್ನ ಮನೆಯಲ್ಲ ಇದು, ನನ್ನ ಅಪ್ಪ ಕಟ್ಟಿಸಿರುವ ಮನೆ ಎಂದು ಅಮ್ಮನಿಗೆ ಹೇಳುತ್ತಾ ಹೇಳಿದ್ದಾಳೆ ದಿವ್ಯ. ತಾಯಿ ಮಾತಿಗೆ ಎದುರಾಡಿದ ದಿವ್ಯ. ದಿವ್ಯಳ ಮಾತು ಕೇಳಿದ ಗಿರಿಜಮ್ಮನಿಗೆ ಸಿಡಿಲು ಬಡಿದ ಹಾಗೆ ಆಗುತ್ತದೆ. ನನ್ನ ಮನೆಗೆ ಆಗುವವರು ಸತ್ಯ ಮಾತ್ರ, ಅದು ಎಂದಿಗೂ ಇಂದಿಗೂ ಕೂಡ. ಆಕೆಯ ಮೇಲೆ ಈಗೀಗ ಭರವಸೆ ಹೊರಟು ಹೋಗಿದೆ ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ. ಇದನ್ನು ಕೇಳಿದ ಬಾಲನಿಗೆ ಬೇಸರ ಆಗುತ್ತದೆ. ಬಾಲನಿಗೆ ಸ್ವಲ್ಪವೂ ಮಾತನಾಡಲು ಬಿಡದೆ ದಿವ್ಯ ಜೋರು ಮಾತನಾಡುತ್ತಾಳೆ. ಬಾಲನ ಮೇಲೆ ಕೋಪಿಸಿಕೊಂಡ ದಿವ್ಯ, ಇದೆಲ್ಲ ಆಗಿರುವುದು ನಿನ್ನಿಂದಲೇ, ನೀನೇ ಹೀಗೆ ಮಾಡಿರುವುದು, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಕೊಂಚ ಜೋರಾಗಿಯೇ ದಿವ್ಯ ಹೇಳಿ ಬಿರುಗಾಳಿಯಂತೆ ಮನೆಯ ಒಳಗೆ ಹೋಗುತ್ತಾಳೆ. ಬಾಲಗೆ ಮಾತ್ರ ದಿವ್ಯ ಮಾಡಿರುವುದು ಚೂರು ಸರಿ ಕಾಣಿಸುತ್ತಿಲ್ಲ. ಆತನಿಗೆ ಗಿರಿಜಮ್ಮನ ಬೇರೆ ಹುಡುಗಿಯ ಜೊತೆಗೆ ಮದುವೆ ಮಾಡಿಸಲು ನಿರ್ಧಾರ ಮಾಡಿದ್ದರು. ಇದೀಗ ಆ ಮದುವೆಯನ್ನು ದಿವ್ಯ ಬಂದು ಹಾಳು ಮಾಡಿದ್ದಾಳೆ. ಬಾಲ ಪ್ರೀತಿಗೆ ದಿವ್ಯ ಕೊಳ್ಳಿ ಇಟ್ಟಂತಾಯಿತು. ಮುಂದೇನು ಮಾಡುತ್ತಾಳೆ ಎಂದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.